ಹಾಯ್ ಹಲೋ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ನಿಮಗೋಸ್ಕರ ಒಂದು ರೋಮಾಂಚನಕಾರಿ ಹಾಗೂ ರಹಸ್ಯಮಯವಾದ ಒಂದು ಬ್ರೇವ್ ಬಾಯ್ ಅವರ ಕಥೆಯನ್ನು ತಂದಿದ್ದೇನೆ. ಕಥೆಯ ಹೆಸರು ಮಾಂತ್ರಿಕ ಮತ್ತು ಮಾವಿನಕಾಯಿ ಎಂದು. ಬನ್ನಿ ಸ್ನೇಹಿತರೆ, ತಡ ಮಾಡದೆ ಈ ಕಥೆಯನ್ನು ನೋಡೋಣ. ಒಂದಾನೊಂದು ಕಾಲದಲ್ಲಿ ಮಲೆನಾಡಿನ ಆಳವಾದ ಕಾಡಿನ ಮಧ್ಯೆ ಚಿಕ್ಕದೊಂದು ಹಳ್ಳಿ ಇತ್ತು. ಆ ಹಳ್ಳಿಯ ಹೆಸರು ಕಾಲಿಗೇರೆ ಅಂತ. ಈ ಕಾಲಿಗೇರೆ ಹಳ್ಳಿಯ ಸುತ್ತಮುತ್ತಲೂ ತುಂಬ ದಟ್ಟವಾದ ಅರಣ್ಯವಿತ್ತು. ಹಳ್ಳಿಯ ಸುತ್ತಮುತ್ತ ತುಂಬ ದೊಡ್ಡದಾದ ಗುಡ್ಡ ಬೆಟ್ಟಗಳು ಮತ್ತು ಅದರ ಸಂದಿಯಲ್ಲಿ ನದಿಯು ಕೂಡ ಹರಿಯುತ್ತಿರುತ್ತದೆ. ಆ ಹಳ್ಳಿಯ ಜನರು ಬಹಳ ಸರಳವಾಗಿ ಬದುಕುತ್ತಿದ್ದರು. ಆದರೆ ಎಲ್ಲರ ಮನಸ್ಸಿನಲ್ಲೂ ಒಂದು ದೊಡ್ಡ ಭಯ ಇರುತ್ತದೆ. ಆ ಭಯ ಏನೆಂದರೆ ಅದು ಮಾಯಾವನ ಎಂಬ ಕಾಡಿನ ಬಗ್ಗೆ ಭಯವಿತ್ತು. ಮಾಯಾವನ ಒಂದು ರಹಸ್ಯಮಯವಾದ ಕಾಡು. ಅಲ್ಲಿ ಯಾರು ಕೂಡ ಹೋಗಲು ಧೈರ್ಯ ಮಾಡುವುದಿಲ್ಲ. ಹಳೆಯವರು ಹೇಳುವುದೇನೆಂದರೆ ಅಲ್ಲಿ ಒಂದು ಮಹಾ ಮಾಂತ್ರಿಕನ ವಾಸವಿತ್ತು. ಆ ಮಾಂತ್ರಿಕ ತನ್ನ ಮಾಂತ್ರಿಕ ಶಕ್ತಿಯಿಂದ ಕಾಡನ್ನು ಕಾಪಾಡುತ್ತಿದ್ದ. ಆದರೆ ಯಾರು ಆ ಕಾಡಿನಲ್ಲಿ ಕಾಲಿಟ್ಟರೆ ಅವರು ಮರಳಿ ಬರುವುದಿಲ್ಲವೆಂದು. ಆ ಸುಂದರವಾದ ಹಳ್ಳಿಯಲ್ಲಿ ಅರ್ಜುನ್ ಎನ್ನುವ ಒಬ್ಬ ತುಂಟ ಹುಡುಗನಿದ್ದನು. ಅವನಿಗೆ ಸಾಹಸ, ಪ್ರೀತಿ, ಜಿಜ್ಞಾಸೆ ಅವನಿಗೆ ಮೈಗೂಡಿಕೊಂಡಿತ್ತು. ಅರ್ಜುನನಿಗೆ ಹಳ್ಳಿಯ ಹಿರಿಯರ ಮಾತುಗಳಲ್ಲಿ ನಂಬಿಕೆ ಇರಲಿಲ್ಲ. ಅವನಿಗೆ ಮಾಯಾವನದಲ್ಲಿ ಏನಿದೆ ಎಂಬುದು ಕಂಡುಹಿಡಿಯಬೇಕೆನ್ನುವ ಆತುರ ಅವನಲ್ಲಿತ್ತು. ಹೀಗಿರುವಾಗ ಒಂದು ದಿನ ತನ್ನ ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅರ್ಜುನನಿಗೆ ಒಂದು ಸುಂಟರ ಗಾಳಿ ಒಳಗಿಂದ ಒಂದು ಚೀಟಿ ಹಾರಿ ಬರುತ್ತದೆ. ಆ ಚೀಟಿಯು ಅವನ ಕಾಲಿನ ಹತ್ತಿರ ಬಂದು ಬಿದ್ದಾಗ ಆ ಚೀಟಿಯನ್ನು ಅವನು ಎತ್ತಿಕೊಂಡು ನೋಡುತ್ತಾನೆ. ಆ ಚೀಟಿಯಲ್ಲಿ ಹಳೆ ಕನ್ನಡದಲ್ಲಿ ಈ ರೀತಿ ಬರೆದಿರುತ್ತದೆ: ಮಾಯಾವನದ ಮಧ್ಯೆ ಇರುವ ಮಾವಿನಕಾಯಿ ನಿನ್ನ ಬದುಕನ್ನು ಬದಲಾಯಿಸಬಹುದು, ಆದರೆ ಆದರೆ ಜಾಗರೂಕತೆಯಿಂದ ಇರು. ಅದು ಯಾವುದೇ ಕಾರಣಕ್ಕೂ ಆ ಭಯಾನಕ ಮಾಂತ್ರಿಕನ ಕಣ್ಣಿಗೆ ಬೀಳಬಾರದು ಎಂದಿತ್ತು. ಆಗ ಅರ್ಜುನ್ ಅಚ್ಚರಿಪಟ್ಟು ಹಳ್ಳಿಯ ಹಿರಿಯರಾದ ತಾತಯ್ಯನ ಬಳಿ ಹೋಗುತ್ತಾನೆ. ತಾತಯ್ಯನಿಗೆ ಮಾಯಾವನದ ಬಗ್ಗೆ ತುಂಬ ಕಥೆಗಳು ಗೊತ್ತಿರುತ್ತದೆ. ತಾತಯ್ಯ ಅವನನ್ನು ನೋಡುತ್ತಾ ಕಿರುನಗುತ್ತಾ ಕೇಳುತ್ತಾರೆ, ಅದು ಮಾಂತ್ರಿಕನ ಮಾವಿನಕಾಯಿ ಕತೆ, ನೀನು ಕೇಳಬೇಕೇ ಎಂದು ಕೇಳುತ್ತಾರೆ. ಆಗ ಅವನು ಹೌದು ಎಂದು ತಲೆ ಆಡಿಸಿದಾಗ, ಸರಿ, ಆ ಕಥೆಯನ್ನು ಹೇಳುತ್ತೇನೆ, ಸರಿಯಾಗಿ ಕೇಳಿಸಿಕೋ ಎಂದು ಕಥೆಯನ್ನು ಪ್ರಾರಂಭಿಸುತ್ತಾರೆ. ತುಂಬ ಹಿಂದಿನ ಕಾಲದಲ್ಲಿ ಮಾಯಾವನದಲ್ಲಿ ಒಬ್ಬ ಮಹಾನ್ ಮಾಂತ್ರಿಕ ಇದ್ದ.
ಅವನ ಹೆಸರು ರುದ್ರಸೇನ ಎಂದು. ಅವನು ಅಲ್ಲೇ ವಾಸವಾಗಿದ್ದ. ಅವನು ತನ್ನ ವಿಶಿಷ್ಟ ಮಂತ್ರಶಕ್ತಿಯಿಂದ ಒಂದು ವಿಶಿಷ್ಟ ಮಾವಿನ ಮರವನ್ನು ಬೆಳೆಯಿಸುತ್ತಾನೆ. ಆ ಮರದಲ್ಲಿ ಬರುವ ಮಾವಿನಕಾಯಿ ಅಸಾಮಾನ್ಯವಾಗಿರುತ್ತದೆ. ಅದು ಯಾರ ಕೈಗೆ ಬರುತ್ತದೋ ಆ ವ್ಯಕ್ತಿ ಅಮರತ್ವದ ಶಕ್ತಿಶಾಲಿತನ, ದೈವಿಕ ಜ್ಞಾನವನ್ನು ಪಡೆಯುತ್ತಾನೆ. ಅಷ್ಟು ಶಕ್ತಿ ಆ ಮಾವಿನಕಾಯಿಯಲ್ಲಿರುತ್ತದೆ. ಆ ಮಾವಿನಕಾಯಿ ತಿನ್ನೋದು ಅಷ್ಟು ಸುಲಭವಾಗಿರಲಿಲ್ಲ. ಮೊದಲಿಗೆ ಅದನ್ನು ಕತ್ತಲ ಕಾಡಿನಲ್ಲಿ ಹುಡುಕಿ ಹೊರಟು ಹೊರಡಬೇಕು. ನಾನಾ ಪರೀಕ್ಷೆಗಳನ್ನು ದಾಟಿ ಅದನ್ನು ತಲುಪಬೇಕು. ಜೊತೆಗೆ ಮಾಂತ್ರಿಕನ ಶಾಪವನ್ನು ಕೂಡ ಮುರಿಯಬೇಕಾಗುತ್ತದೆ. ಆಗ ಮಾತ್ರ ಆ ಮಾವಿನಕಾಯಿ ತಿನ್ನಲು ಸಿಗುತ್ತದೆ ಎಂದು ಹೇಳುತ್ತಾರೆ. ಆಗ ಅರ್ಜುನ್ ತೀರ್ಮಾನ ಮಾಡಿಬಿಟ್ಟ. ದೃಢ ಮನಸ್ಸನ್ನು ಮಾಡಿಕೊಂಡು ಮಾಯಾವನದ ಕಡೆಗೆ ಹೊರಟೇ ಬಿಟ್ಟ. ನದಿ ದಾಟಿ, ಗುಡ್ಡ ಹತ್ತಿ, ತಂಗಾಳಿಯನ್ನು ಬೀಸಿಯಂತ ತಡೆದು ಬಂದ ತಣ್ಣನೆಯ ಕಾಡಿನಲ್ಲಿ ಮೆಲ್ಲಗೆ ಹೆಜ್ಜೆ ಹಾಕುತ್ತಾ ದಟ್ಟಾರಣ್ಯದ ಒಳಗಡೆ ಹೊರಟ. ಹಾಗೆ ವೃಕ್ಷಗಳ ನಡಿಗೆ, ಪಕ್ಷಿಗಳ ಕೂಗು ಎಲ್ಲವೂ ಬೇರೆಯದೊಂದೇ ಮಾಲಾಜಾತದಂತೆ ತೋರುತ್ತಿತ್ತು ಅವನಿಗೆ. ಯಾವುದೋ ಒಂದು ಮಾಯಾಲೋಕಕ್ಕೆ ಬಂದಂತೆ, ಮಾಯಾಜಾಲದೊಂದಿಗೆ ಸಿಕ್ಕಿದಂತೆ ಅವನಿಗೆ ಭಾಸವಾಗತೊಡಗುತ್ತದೆ. ಹಾಗೆ ಹಲವಾರು ಗಂಟೆಗಳ ಕಾಲ ಆ ದಟ್ಟಾರಣ್ಯದಲ್ಲಿ ನಡೆಯುತ್ತಾ ಸಾಗಿದಾಗ ಅವನಿಗೆ ಕೊನೆಗೆ ಒಂದು ಬಹುದೊಡ್ಡ ಮರದ ಮುಂದೆ ಬಂದು ತಲುಪುತ್ತಾನೆ. ಅದು ಮಾವಿನ ಮರವಾಗಿರುತ್ತದೆ. ಆ ಮಾವಿನ ಮರ ಸುತ್ತಲೂ ಬೃಹತ್ತಾದ ಜಾದುಗೂಡುಗಳನ್ನು ಹಾಕಲಾಗಿರುತ್ತದೆ. ಹಾಗೆ ಅರ್ಜುನನು ಆ ಮರದ ಸುತ್ತಲೂ ಒಂದು ಸುತ್ತು ಬರುತ್ತಾನೆ. ಸುತ್ತಲೂ ಸಹ ಬೃಹತ್ತಾದ ಜಾದುಗೂಡುಗಳನ್ನು ಹಾಕಲಾಗಿರುತ್ತದೆ. ಮರದ ಮೆಟ್ಟಿಲುಗಳ ಮೇಲೆ ಹಸಿರು ಹಸಿರಾಗಿ ಹೊಳೆಯುತ್ತಿದ್ದ ಮೋಡಿ ಆರದ ಜಲ ಕೂಡ ಇರುತ್ತದೆ. ಅದರ ಮುಂದೆ ಒಂದು ಸಿಂಹದ ಆಕೃತಿಯ ಬಾಗಿಲು ಕೂಡ ಇರುತ್ತದೆ. ಅದನ್ನು ನೋಡಿದ ಅರ್ಜುನ್ ಅರ್ಥವಾಗುತ್ತದೆ ಆ ಬಾಗಿಲನ್ನು ತೆರೆಯಬೇಕೆಂದು. ಆಗ ಅವನು ಧೈರ್ಯ ಮಾಡಿ ಆ ಬಾಗಿಲಿನ ಮುಂದೆ ಬಂದು ನಿಲ್ಲುತ್ತಾನೆ. ಹಾಗೆ ಅರ್ಜುನ್ ಧೈರ್ಯ ಮಾಡಿ ಬಾಗಿಲ ಮುಂದೆ ಸಿಂಹದ ಆಕೃತಿ ಇರುವುದನ್ನು ನೋಡಿ ಆದರೂ ಸಹ ಭಯಭೀತನಾಗದೆ, ಏನೂ ಅರ್ಥವಾಗದೆ ಹಾಗೆ ಏಕಾಏಕಿ ಅಲ್ಲಿ ನಿಂತು ಬಿಡುತ್ತಾನೆ. ಅಷ್ಟರಲ್ಲಿ ಆ ಬಾಗಿಲು ಏಕಾಏಕಿಯಾಗಿ ತನ್ನಿಚ್ಛೆಗೆ ತಾನೇ ಮಾತನಾಡಲು ಪ್ರಾರಂಭಿಸುತ್ತಾರೆ. ಯಾರೋ ನೀನು, ಯಾಕೆ ಬಂದಿರುವೆ ಎಂದು ಪ್ರಶ್ನೆ ಮಾಡುತ್ತದೆ. ಅರ್ಜುನ್ ತನ್ನ ಉದ್ದೇಶವನ್ನು ಹೇಳಿದ. ಬಾಗಿಲು ನಗುತ್ತದೆ.
ಬಾಗಿಲು ಹೇಳುತ್ತದೆ, ಮಾವಿನಕಾಯಿ ಬೇಕೇ? ಅದು ಸಾಧ್ಯವಿಲ್ಲ. ಮೊದಲು ನೀನು ನನ್ನ ಮೂರು ಪ್ರಶ್ನೆಗಳಿಗೆ ಉತ್ತರಿಸಬೇಕು, ಆಮೇಲೆ ಮಾವಿನಕಾಯಿ ಸಿಗುವುದು ಎಂದು ಹೇಳುತ್ತದೆ. ಆಗ ಅರ್ಜುನ್ ಧೈರ್ಯದಿಂದ, ನಾನು ನಿನ್ನ ಪ್ರಶ್ನೆಗಳಿಗೆ ಉತ್ತರಿಸಲು ಸಿದ್ಧನಿದ್ದೇನೆ ಎಂದು ಹೇಳುತ್ತಾನೆ. ಆಗ ಬಾಗಿಲು ಅರ್ಜುನನಿಗೆ ಮೂರು ಪ್ರಶ್ನೆಗಳನ್ನು ಕೇಳುತ್ತದೆ. ಒಂದು, ಅಂಧಕಾರದ ಮಧ್ಯೆ ಬೆಳಕು ಏನು ಅದು ಎಂದು ಕೇಳುತ್ತದೆ. ಆಗ ಅರ್ಜುನ್ ತುಂಬ ಚಿಂತನೆ ಮಾಡಿ ಉತ್ತರಿಸುತ್ತಾನೆ. ಅದಕ್ಕೆ ಉತ್ತರ ನಂಬಿಕೆ ಎಂದು ಹೇಳುತ್ತಾನೆ. ಆಗ ಬಾಗಿಲಿಗೆ ತುಂಬ ಖುಷಿಯಾಗುತ್ತದೆ. ಎರಡನೇ ಪ್ರಶ್ನೆಯಾಗಿ, ಜ್ಞಾನವನಿಗೆ ಶತ್ರು ಯಾರು ಎಂದು ಕೇಳುತ್ತದೆ. ಅರ್ಜುನ್ ನಗುತ್ತಾ ಹೇಳುತ್ತಾನೆ, ಅಹಂಕಾರವೇ ಜ್ಞಾನಿಗೆ ನಿಜವಾದ ಶತ್ರು ಎಂದು ಹೇಳಿದಾಗ ಅವನ ಬುದ್ಧಿವಂತಿಕೆಯನ್ನು ಮೆಚ್ಚುತ್ತದೆ ಬಾಗಿಲು. ಹಾಗೂ ಮೂರನೆಯ ಕೊನೆಯ ಪ್ರಶ್ನೆಯಾಗಿ, ಎಂದಿಗೂ ಬೆರೆಯದೆ ಏನು ಎಂದು ಕೇಳುತ್ತದೆ. ಆಗ ಅವನು ತಕ್ಷಣ ಚಿಂತಿಸಿ ಉತ್ತರಿಸುತ್ತಾನೆ, ಛಾಯೆ ಮತ್ತು ದೇಹ ಎಂದಿಗೂ ಬೆರೆಯುವುದಿಲ್ಲ. ಅಂದರೆ ನೆರಳು ಮತ್ತು ನಮ್ಮ ದೇಹ ಯಾವತ್ತೂ ಒಂದನ್ನೊಂದು ಸ್ಪಂದಿಸುವುದಿಲ್ಲ ಎಂದರ್ಥ. ಬಾಗಿಲು ಅವನ ಉತ್ತರಗಳಿಗೆ ಸಂತೃಪ್ತಿಯಾಗಿ ಅದರ ಪಾಡಿಗೆ ಅದು ತೆರೆದುಕೊಳ್ಳುತ್ತದೆ. ಆಗ ಅರ್ಜುನ್ ಮಾವಿನ ಮರವನ್ನು ತಲುಪುತ್ತಾನೆ. ತಲುಪಿ ನೋಡಿದಾಗ ಅಲ್ಲಿ ಮಾವಿನ ಹಣ್ಣು ಬೆಂಕಿನಂತೆ ಹೊಳೆಯುತ್ತಿರುತ್ತದೆ. ಅಷ್ಟರಲ್ಲಿ ಮಾಂತ್ರಿಕ ರುದ್ರಸೇನ ಅಲ್ಲಿ ಹಾಜರಾಗುತ್ತಾನೆ. ಅವನನ್ನು ನೋಡಿ, ಚೆನ್ನಾಗಿದ್ದೀಯ ಹುಡುಗ, ನೀನು ಪರೀಕ್ಷೆ ದಾಟಿದರೂ ಈ ಮಾವಿನ ಹಣ್ಣನ್ನು ಪಡೆಯೋದು ಸುಲಭವಿಲ್ಲ ಎಂದು ಹೇಳುತ್ತಾನೆ. ಹಾಗೆ ಹೇಳಿದ ರುದ್ರಸೇನ ತನ್ನ ಮಾಂತ್ರಿಕ ಶಕ್ತಿಯಿಂದ ಅಜಾರುಕ ಅಜಾಗರೂಕತವಾದ ಪರಿಸರವನ್ನು ಹುಟ್ಟು ಹಾಕುತ್ತಾನೆ. ಆಗ ಅರ್ಜುನ್ ತನ್ನ ಬುದ್ಧಿವಂತಿಕೆಯಿಂದ ಮತ್ತು ಧೈರ್ಯದಿಂದ ಅದನ್ನು ಕೂಡ ದಾಟಿ ಮಾವಿನಕಾಯಿಯನ್ನು ಒಡೆಯುತ್ತಾ ಹೋಗುತ್ತಾನೆ. ಮಾವಿನಕಾಯಿ ತಕ್ಷಣ ಚಿದಂಬರೀತನದಿಂದ ಹೊಳಪಿನಲ್ಲಿ ಆಕಾಶದಲ್ಲಿ ಬೆಳಗುತ್ತದೆ. ಆ ಬೆಳಪಿನಿಂದ ಮಾಂತ್ರಿಕನ ಶಕ್ತಿ ಕ್ಷೀಣವಾಗುತ್ತಾ ಹೋಗುತ್ತದೆ. ಮಾಂತ್ರಿಕನ ಮನಸ್ಸು ಚಟಪಟಿಕೆ ಮತ್ತು ದ್ವೇಷವನ್ನು ಬಿಟ್ಟು ನಗಲು ಪ್ರಾರಂಭಿಸುತ್ತದೆ. ನಕ್ಕು, ಮಗು, ನೀನು ಸತ್ಯಪಥವನ್ನೇ ಆರಿಸಿದ್ದೀಯಾ ಹುಡುಗ, ಈ ಮಾವಿನಕಾಯಿ ನಿನಗೆ ಸೇರಿದ್ದು, ತೆಗೆದುಕೋ ಎಂದು ಹೇಳುತ್ತಾರೆ. ಆಗ ಅರ್ಜುನ್ ಮಾವಿನಕಾಯಿಯನ್ನು ತನ್ನ ಹಳ್ಳಿ ಕಡೆಗೆ ತೆಗೆದುಕೊಂಡು ಹೊರಡುತ್ತಾನೆ. ಅರ್ಜುನ್ ತನ್ನ ಹಳ್ಳಿಗೆ ಬಂದಾಗ ಹಳ್ಳಿಯಲ್ಲಿ ಅದರ ಶಕ್ತಿ ಪ್ರಭಾವದಿಂದ ಹಳ್ಳಿಯ ಜನರು ಅದರಿಂದ ಆರೋಗ್ಯ, ಶಕ್ತಿ, ಧೈರ್ಯವೆಲ್ಲವನ್ನು ಪಡೆಯುತ್ತಾರೆ. ಹಾಗೆ ಮಾಯಾವನದ ರಹಸ್ಯವು ಅವತ್ತಿಗೆ ಮುಕ್ತಾಯ ಕೂಡ ಆಗುತ್ತದೆ. ಆ ದಿನದಿಂದ ಇಲ್ಲಿಯವರೆಗೂ ಕಾಲಿಗೇರಿಯಲ್ಲಿ ಹಳ್ಳಿಯ ಮಕ್ಕಳಿಗೆ ಸಾಹಸ, ನಂಬಿಕೆ ಮತ್ತು ಬುದ್ಧಿವಂತಿಕೆಯೇ ಮಹತ್ವ ತಿಳಿಸಲು ಈ ಕಥೆಯನ್ನು ಹೇಳುತ್ತಾ ಬರುತ್ತಿದ್ದಾರೆ.
ಅರ್ಜುನನು ಮಾವಿನಕಾಯಿಯನ್ನು ತಂದಿದ್ದರಿಂದ ಹಳ್ಳಿಯಲ್ಲಿ ಹಬ್ಬದ ವಾತಾವರಣ ಸೃಷ್ಟಿಯಾಗಿರುತ್ತದೆ. ಹೀಗೆ ಈ ಕಥೆಯಿಂದ ನಮಗೆ ತಿಳಿಯುವ ಪಾಠವೇನೆಂದರೆ, ಧೈರ್ಯ, ಬುದ್ಧಿವಂತಿಕೆ, ನಂಬಿಕೆ ಇದ್ದರೆ ಎಂತಹ ದೊಡ್ಡದಾದ ರಹಸ್ಯವೂ ಸಹ ಬಿಚ್ಚುವುದು ಯಾರಿಗಾದರೂ ತುಂಬ ಸುಲಭವಾಗುತ್ತದೆ. ಅದಕ್ಕೆ ನಾವು ಶ್ರಮಿಸಬೇಕು ಅಷ್ಟೇ. ಸತ್ಯ ಮಾರ್ಗದಿಂದ ಸಾಧಿಸಿದರೆ ಎಲ್ಲವೂ ಸಹ ಸಾಧ್ಯವಾಗುತ್ತದೆ ಎಂಬುದು ಈ ಕಥೆಯಿಂದ ನಮಗೆ ತಿಳಿಯುತ್ತದೆ. ಸ್ನೇಹಿತರೆ, ಇಲ್ಲಿಗೆ ಮಾಂತ್ರಿಕ ಮತ್ತು ಮಾವಿನಕಾಯಿ ಎಂಬ ರಹಸ್ಯಕರವಾದ ರೋಮಾಂಚನಕಾರಿಯಾದ ಒಂದು ಕಾ ಕಥೆಯು ಮುಕ್ತಾಯವಾಗುತ್ತದೆ. ಈ ನನ್ನ ಕಥೆಯನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ಹಾಗೆ ಮುಂದಿನ ಕಥೆಯೊಂದಿಗೆ ನಿಮ್ಮನ್ನು ಮತ್ತೆ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ನೋಡಿ ನಮ್ಮ ವಿಡಿಯೋವನ್ನು ಲೈಕ್ ಮಾಡಿ ಅಂತ ಕೇಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ನಿಮಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುತ್ತೇನೆ. ಅಲ್ಲಿವರೆಗೂ ನನ್ನ ನಮಸ್ಕಾರಗಳು ಸ್ನೇಹಿತರೆ.